ನಮಸ್ಕಾರ ವೀಕ್ಷಕರೇ, ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶನ ಹಬ್ಬದ ಶುಭಾಶಯಗಳು ಅಂದಿದ ತಕ್ಷಣ ನಮ್ಮ ಫಣಿ ರಾಮಚಂದ್ರ ಅವ್ರ ಜ್ಞಾಪನ ಬರ್ತಾರೆ. ಏನಕ್ಕೆ ಅಂದರೆ ಫಣಿ ರಾಮಚಂದ್ರ ಸರ್ ಅನ್ನೋ ಅಷ್ಟೊತ್ತಿಗೆ ಸರ್ ಅಂತ ಏನಕ್ಕೆ ಹೇಳ್ತೀವಿ ಅಂದರೆ ಅವ್ರು ನನ್ನ ಗುರುಗಳು ಸಮೇತ. ಏನಕ್ಕೆ ಅಂದರೆ ಅವ್ರ ಜೊತೆ ನಾನು ಒಂದು ಸೀರಿಯಲ್ ಮಾಡಿದ್ದೀನಿ, ಕೆಲಸ ಮಾಡಿದ್ದೀನಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ. ಜೊತೆಗೆ ವಿಷಯ ಏನಂದರೆ, ಫಣಿ ರಾಮಚಂದ್ರ ಅವರು ನಿರ್ದೇಶನ ಮಾಡಬೇಕಾದ್ರೆ ಅವ್ರದ್ದೊಂದು ಸಿದ್ಧಾಂತ ಇರುತ್ತೆ. ಏನಕ್ಕೆ ಅಂದರೆ ಯಾವ ಸೀನ್ ಎಷ್ಟು ಲೆಂತ್ ಬರುತ್ತೆ, ಸಿನಿಮಾ ಮುಗಿಯೋಷ್ಟೊತ್ತಿಗೆ ನಾವು ಎಷ್ಟು ಸೀನ್ ಬರ್ಕೊಂಡಿದ್ದೀವಿ, ಇದು ಎಷ್ಟು ಲೆಂತ್ ಬರುತ್ತೆ, ಇದನ್ನು ಪ್ರೊಡ್ಯೂಸರ್ಗೆ ಎಷ್ಟು ಉಳಿಯುತ್ತೆ ಅಂತ ನಿರ್ದೇಶಕರಿಗೆ ಮತ್ತು ಸಹ ನಿರ್ದೇಶಕರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದೇ ರೀತಿ ಸಿನಿಮಾ ತೆಗೆಯೋದು ಎಲ್ಲರೂ ತೆಗಿತೀವಿ, ಆದರೆ ನಿರ್ಮಾಪಕನಿಗೆ ವೇಸ್ಟ್ ಖರ್ಚು ಮಾಡಬಾರ್ದು ಅಂತ ಫಣಿ ರಾಮಚಂದ್ರ ಅವರು ಹೇಳುವ ಆ ಒಂದು ಮಾತು ಇವತ್ತಿನ ವಿಷಯದ ಇವತ್ತಿನ ಸಿನಿ ಜಗತ್ತಿನಲ್ಲಿ ತುಂಬ ಅನುಕೂಲ ಅಂತ ನನ್ನ ಅಭಿಪ್ರಾಯ. ನನ್ನ ವಿಚಾರ ಏನಾದರೂ ತಪ್ಪಾಗಿದ್ದರೆ ಸಾರಿ. ಜೊತೆಗೆ ಇದು ಈ ಸಿದ್ಧಾಂತವನ್ನು ಉಪಯೋಗಿಸ್ಕೊಂಡ್ರೆ ತುಂಬ ಸಿನಿಮಾ ನಿರ್ಮಾಪಕರು ಕನಿಷ್ಠದಲ್ಲಿ ಕನಿಷ್ಠ ಬದುಕ್ಕೊಂತಾರಂತ ನನ್ನ ಅಭಿಪ್ರಾಯ. ಇದರ ಬಗ್ಗೆ ನಿಮಗೇನಾದರೂ ಕಮೆಂಟ್ಸ್ ಇದ್ದರೆ ಖಂಡಿತವಾಗ್ಲೂ ನನಗೆ ತಿಳಿಸ್ಬೇಕಂತ ವಿನಂತಿಸಿಕೊಳ್ಳುತ್ತಿದ್ದೇನೆ.